ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಕಾರಂಜಿ Creators ಯೂಟ್ಯೂಬ್ ಚಾನಲ್. ನಾವು ಇವತ್ತು ಬಂದಿದ್ದೇವೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮಂಚೇನಹಳ್ಳಿ ಹೋಬಳಿಯ ಮಿನಕನಗುರ್ಕಿಯಲ್ಲಿರುವಂತಹ ಶ್ರೀ ಮಹೇಶ್ವರಿ ತಾಯಿಯ ದರ್ಶನ ಪಡೆಯಲು ಬಂದಿದ್ದೇವೆ. ನೀವು ಬನ್ನಿ, ದೇವಸ್ಥಾನ ಯಾವ ತರ ಇದೆ ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಈ ದೇವಸ್ಥಾನದ ವಿಶೇಷತೆ ಏನಂತ ಹೇಳಿದಾಗ, ಇದು ಶಕ್ತಿ ದೇವಿಯ ಆರಾಧ್ಯ ಧಾಮ, ವನದೇವಿಯ ಆನಂದಧಾಮ ಮತ್ತೆ ಭಕ್ತಾದಿಗಳ ಪವಿತ್ರ ಧಾಮ ಅಂತ ಇಲ್ಲಿ ಈ ದೇವಸ್ಥಾನದ ಒಂದು ನಾಮಫಲಕದಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೋಡಿ, ಇಲ್ಲಿ ಒಂದು ಕಲ್ಯಾಣ ಕಲ್ಯಾಣಿನೂ ಸಹ ಇದೆ. ಇಲ್ಲಿ ನೋಡಿದಾಗ ಚತುರ್ಮುಖ ಗಣೇಶನೂ ಸಹ ಇದೆ. ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ. ಶ್ರೀ ಶನೇಶ್ವರ ಸ್ವಾಮಿ ದೇವರು. ಸ್ನೇಹಿತರೆ, ಈ ಈ ಪುಣ್ಯಕ್ಷೇತ್ರದಲ್ಲಿ ಮದುವೆ ಕಾರ್ಯಕ್ರಮಗಳು ಮದುವೆ ಕಾರ್ಯಕ್ರಮಗಳು ಮತ್ತೆ ಏನಾದ್ರು ಸಣ್ಣ ಪುಟ್ಟ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇರ್ತಾರೆ. ಇಲ್ಲೊಂದು ಫಂಕ್ಷನ್ ಹಾಲ್ ಸಹ ಇದೆ, ನೀವು ನೋಡ್ಬೋದು. ನೋಡಿ, ಎಲ್ಲ ಫುಲ್ ಗ್ರೀನರಿ ಇದೆ. ಒಂದು ಬೆಟ್ಟ ಬೆಟ್ಟ ಗುಡ್ಡಗಳು, ಅದ್ರ ಮಧ್ಯೆ ಒಂದು ಸಿಮೆಂಟ್ ಅಲ್ಲಿ ಮೆಟ್ ಮೆಟ್ಲು ತರ ಮಾಡಿದ್ದಾರೆ. ತುಂಬಾ ನೋಡೋದಕ್ಕೆ ತುಂಬಾ ಅದ್ಭುತವಾಗಿದೆ. ಇಲ್ಲಿ ಒಂಥರ ಒಂಥರ ಪೀಸ್ ಮೈಂಡ್ ಇದೆ, ಕುತ್ಕೊಂಡು ಧ್ಯಾನ ಮಾಡ್ಬೇಕಂತ. ಅಣ್ಣ, ಶಿವನ ದೇವಸ್ಥಾನ ಅಲ್ಲ ಇದು? ಸ್ನೇಹಿತರೆ, ನೋಡ್ತಾ ಇದ್ದೀರಾ ಎಂತ ಅದ್ಭುತ ವಿಹಂಗನ ನೋಟ. ಆ ನೋಡಿ, ನಮ್ಮ ಭೂತಾಯಿ ಹಸಿರನ್ನು ಹೊತ್ತುಕೊಂಡು ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ, ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ. ಆ ನೋಡ್ ನೀವು ನೋಡ್ಬೋದು ಇಲ್ಲಿ, ಇದು ಮಿನಕನಗುರ್ಕಿ ಊರು. ಇದು ನಾವೀಗ ಬೆಟ್ಟದ ಮೇಲೆ ಇದ್ದೇವೆ. ತುಂಬಾ ಅದ್ಭುತವಾದಂತಹ ನೋಟ.
ಸ್ನೇಹಿತರೆ, ನೀವು ಇಷ್ಟೊತ್ತು ನೋಡಿದ್ರಲ್ಲ ದೇವಸ್ಥಾನ, ಅದರ ಮೂಲ ದೇವರು ಇಲ್ಲಿ ಇರುವಂತದ್ದು. ಪ್ರತಿ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ. ಆ ಜಾತ್ರೆಯಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ನಾವು ಇಷ್ಟೊತ್ತು ಹೋಗಿದ್ವಲ್ಲ, ಆ ದೇವಸ್ಥಾನದಿಂದ ಇಲ್ಲಿವರೆಗೂ ಸಹ ರಥ ಬರ್ತದೆ. ದೇವ್ರದ್ದು ರಥ ಬಂದು ಫುಲ್ಲು ಇಲ್ಲಿ ಪ್ರದಕ್ಷಿಣೆ ಮಾಡಿಬಿಟ್ಟು, ದೇವಸ್ಥಾನದ ಪ್ರದಕ್ಷಿಣೆ ಮಾಡಿಬಿಟ್ಟು ಮತ್ತೆ ರಥ ಅಲ್ಲಿಗೆ ಹೋಗ್ತದೆ.